ನಮಸ್ತೆ ಎಲ್ಲರಿಗೂ. ಇದು ನಾಟಿ ದಾಸವಾಳ ರೆಡ್ಡು ತುಂಬ ದಿನಗಳ ನಂತರ ಅರಳ್ತಾ ಇದ್ದಾವಲ್ಲ ಇವಾಗ. ಅದಕ್ಕೆ ನಾನು ಫಸ್ಟ್ ಹೂವು ಅರಳಿರೋದು ತೋರಿಸ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅನಿಸಿದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ದುಡ್ಡೇನು ಖರ್ಚಾಗಲ್ಲ. ನೋಡಿ, ಇದು ದಾಸವಾಳ ಎಷ್ಟೋ ದಿನಕ್ಕೆ ಇದರಲ್ಲಿ ಬೀಜ ಮಾಡಿ ನಾನು ಗಿಡ ಮಾಡಿದೆ. ಅವು ಇವಾಗ ಇದಾವೋ ಇಲ್ಲೋ ಗೊತ್ತಾಗಿಲ್ಲ. ಒಂದೇ ಗಿಡ ಬಂದಿದ್ದದು, ಜಾಸ್ತಿ ಬರಲಿಲ್ಲ, ಹೂವು ಬಿಟ್ಟಿಲ್ಲ. ಬಿಟ್ಟಾಗ ನಿಮಗೆ ತೋರಿಸ್ತೀನಿ. ತುಂಬ ದಿನವೇ ಆಯಿತು ಹೂವು ಸಿಗ್ತಾ ಇರಲಿಲ್ವಲ್ಲ, ಬಿಟ್ಟಿಲ್ಲ. ಇವಾಗ ತುಂಬ ದಿನದ ಮೇಲೆ ಬಿಟ್ಟಿದೆ. ಗಿಡ ಡಲ್ಲಾಯಿತು ಬೀಜ ಮಾಡಾದಮೇಲೆ ಗಿಡದಿಂದ, ಅದರಿಂದ ನಾನು ಬೀಜ ಮಾಡೋದು ಬಿಟ್ಬಿಟ್ಟೆ. ಇದೊಂದು ಇದು ಇವತ್ತು ಇದನ್ನು ಅರಳಿದೆ. ಸುಮಾರು 2 ವರ್ಷದ ಗಿಡ ಅದು. ನಾನು ಉಡುಪಿಗೆ ಹೋದಾಗ ಕಟಿಂಗ್ ತಂದು ಹಾಕಿದ್ದು. ಆಮೇಲೆ ಇದು ಡಬಲ್ ಪೆಟಲು, ಅದು ಚೆನ್ನಾಗಿ ಅರಳಿದ್ದಾವೆ, ಮೊಗ್ಗಾಗ್ತಾ ಇದ್ದಾವೆ. ಮಳೆ ಬಂದಾಗಂತೂ ತುಂಬ ಚೆನ್ನಾಗಿ ಬೇಗನೆ ಮೊಗ್ಗು ದೊಡ್ಡವಾಗಿ ಹೂವು ಆಗುತ್ತೆ. ಮಳೆ ಇಲ್ಲದಾಗ ಸ್ವಲ್ಪ ಲೇಟ್ ಆಗುತ್ತೆ. ನಮ್ಮ ಆಪಿ ಅಲ್ಲಿ ಕೂತಿದೆ ನೋಡಿ, ಆಪಿ ಇರೋದ್ರಿಂದ ಸ್ವಲ್ಪ ಹೂವು ಸಿಗ್ತಾ ಇರೋದು. ಇಲ್ಲಿ ಪಿಂಕ್ ಒಂದಿದೆ. ನಾನು ಈ ಪಾಟ್ಗಳೆಲ್ಲ ತೆಗೆದು ಆ ಕಡೆ ಶಿಫ್ಟ್ ಮಾಡ್ತೀನಿ. ಫಸ್ಟ್ ಇಟ್ಟಾಗ ಇಲ್ಲಿಟ್ಟಿದ್ದೆ, ಇಲ್ಲೂ ಕಡಿತಾ ಇದ್ವು. ಅದು ಅಲ್ಲದೆ ಸ್ವಲ್ಪ ಗಾಳಿಗೆ ಬೀಳ್ತವೆ ಅಂತೇಳ್ಬಿಟ್ಟು ಅದು ನಾನು ಗುಲಾಬಿ ಗಿಡಗಳು ಇಲ್ಲಿಟ್ಬಿಟ್ಟು ಇವನ್ನ ಶಿಫ್ಟ್ ಮಾಡಿದ್ದೀನಿ. ಶಿಫ್ಟ್ ಮಾಡೋಕ್ಕಿಂತ ಮುಂಚೆ ಮಾಡಿರೋ ವಿಡಿಯೋ ಇದು, ಅದರಿಂದ ನಿಮಗೆ ಆ ಥರ ಕಾಣಿಸ್ತಾ ಇದೆ. ಇವು ತುಂಬ ಉದ್ದುದ್ದ ಇದ್ವಲ್ವ, ಅದರಿಂದ ಉದ್ದು ಬೀಳ್ತಾನೇ ಇದ್ವು ಈ ಗಿಡಗಳು. ಅದರಿಂದ ನಾನು ಚೇಂಜ್ ಮಾಡಿದೆ. ಅವು ಅದು ಗುಲಾಬಿ ಗಿಡ ಗ್ರೀನ್ ನೆಟ್ ಕೆಳಗಡೆ ಇಟ್ಟಿದ್ನಲ್ಲ, ಅವೆಲ್ಲ ಈ ಕಡೆ ತಂದ್ವಿ. ಆಮೇಲೆ ಗ್ರೀನ್ ನೆಟ್ ತೆಗೆಯೋದ್ರಿಂದ ತೆಗೆದ್ಬಿಟ್ಟಿದ್ವಲ್ಲ, ಅವ ದಾಸವಾಳಗಳು ಕೂಡ ಬಿಸಿಲು ಬೀಳುತ್ತೆ ಅಂತೇಳ್ಬಿಟ್ಟು ಆ ಥರ ಮಾಡಿದೆ. ನೋಡಿ, ಹೋದೆ ಹಿಂದಿನ ದಿನ ಕಡ್ದಿರೋದು ಇದು ಸ್ವಲ್ಪ ಸ್ವಲ್ಪ ಕಡಿಯುತ್ತೆ, ಆದರೂ ಕಮ್ಮಿ ಆಗಿದೆ, ಹೂವು ಸಿಗ್ತಾ ಇದ್ದಾವೆ. ಯಾಪಿ ಈ ಕಡೆ ಇದ್ದಾಗ ಹೋಗಿ ಆ ಕಡೆ ಕಡ್ದಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ನಿಧಾನವಾಗಿ ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾಪಿ ಇನ್ನೊಂಚೂರು ದೊಡ್ಡದಾದ್ಮೇಲೆ ಅದು ಇದಾಗುತ್ತೆ ಅಂತ. ಇದು ನೋಡಿ ಡಬಲ್ ಪೆಟಲ್, ಒಂದೇ ಗಿಡದಲ್ಲಿ ಸಿಂಗಲ್ ಪೆಟಲು ಡಬಲ್ ಪೆಟಲ್ ಎರಡು ಹರಡ್ತಾ ಇದೆ, ಹೂವು ಅರಳ್ತಾ ಇದ್ದಾವೆ. ಇದನ್ನು ಗಿಡ ನಾನು ಈ ಕಡೆ ತಂತಿಗೆ ಕಟ್ಬಿಟ್ಟು ಹಬ್ಬಿಸ್ತಾ ಇದ್ದೀನಿ, ಮೇಲ್ಗಡೆ ಹಬ್ಬಿಸ್ತಾ ಇಲ್ಲ. ಇದು ನೆಕ್ಸ್ಟ್ ಯಾವಾಗಾದ್ರು ಚೇಂಜ್ ಮಾಡಬೇಕು, ಇಲ್ಲಿ ಜಾಸ್ತಿ ಇದಾಗುತ್ತೆ. ಇದ್ರ ಬೀಜ ಮಾಡ್ಕೋಬೇಕು, ಬೀಜ ಇಲ್ಲ ಇದು. ಇವಾಗ ನಾನು ಅದು ಗಿಡನೇ ಹೂವನೇ ಇಲ್ಲ ಅಂದ್ಕೊಂಡಿದ್ದೆ. ಅದು ಹೆಂಗೋ ನಾನು ಹಾಕಿರೋ ಬೀಜದಲ್ಲಿ ವೈಟ್ ಬಂತು. ಆಮೇಲೆ ಇಲ್ಲೆಲ್ಲ ನಾನು ಗ್ರೋ ಬ್ಯಾಗ್ಗಳಾಗ ಚಿಂತಾಮಣಿ ಚೆಂಡು ಹೂವು ಹಾಕಿದ್ದೀನಲ್ವ, ಅವು ಬುಷಿಯಾಗಿ ಬೆಳೆದು ಚೆನ್ನಾಗಿ ಇವಾಗ ಹೂವು ಸ್ಟಾರ್ಟ್ ಆಗಿದ್ದಾವೆ. ಇದು ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಸಾರಿ ಹಾಕೋಕ್ಕೆ ಲೇಟ್ ಆಯಿತು, ಎಡಿಟಿಂಗು ಲೇಟ್ ಆಗಿಬಿಡುತ್ತೆ ನನಗೆ, ಅದರಿಂದ ಏನು ಅನ್ಕೋಬೇಡಿ. ಇದು ನಾನು ಇವಾಗ ಚಿಂತಾಮಣಿ ಸಸಿಗಳು ತಂದು ಕೊಟ್ಟಿದ್ರು ಯಾರೋ ಆವಾಗ. ಆಮೇಲೆ ಇದು ತುಪ್ಪದೀರೆಕಾಯಿ, ನಾನು ಪಾಲಿನೇಷನ್ ಕೇಳ್ತಾ ಇರ್ತಾರೆ ಅವಾಗವಾಗ, ಎಷ್ಟೇ ಸರಿ ಹೇಳಿದ್ದೀನಿ, ಆದರೂ ಕಾಯಾಗಲ್ಲ ಉದುರುತ್ತೆ ಅಂತಾರಲ್ವ, ಅದಕ್ಕೆ ಇವತ್ತು ಇನ್ನೂ ಒಂದು ಸರಿ ಬಿಟ್ಟಿತ್ತದು, ಅದು ಪಾಲಿನೇಷನ್ ಮಾಡೋದು ತೋರಿಸ್ತೀನಿ ನೋಡಿ. ಇದು ಗಂಡು ಹೂವು, ನಾನು ಕೇಳ್ತಾ ಇದ್ದೀನಲ್ಲ, ಇದು ಗಂಡು ಹೂವು. ಇದನ್ನು ನಾವು ತೆಗೆದು ಹೆಣ್ಣು ಹೂವು, ಅದು ಕಾಯಿ ಹಿಂದೆ ಕಾಯಿ ಇರುತ್ತೆ, ಮುಂದೆ ಹೂವು ಇರುತ್ತೆ. ಅದಕ್ಕೆ ಈ ಥರ ಮೆತ್ತಗೆ ಟಚ್ ಮಾಡಬೇಕು, ಆವಾಗ ಈ ಕಾಯಿ ಡೆವಲಪ್ ಆಗುತ್ತೆ. ಅದಾದಮೇಲೆ ಅದು ಕಾಯಿ ಇದಾಗುತ್ತೆ. ನಾವು ಪಾಲಿನೇಷನ್ ಆಗಿಲ್ಲ ಅಂದರೆ ಆ ಕಾಯಿ ಎಲ್ಲೋ ಆಗಿ ಉದುರೋಗುತ್ತೆ, ಅಥವಾ ಚಿಕ್ಕದಿದ್ರಾಗೆ ತಿರ್ಗಾ ಮಾರನೇ ದಿನವೇ ಅದು ಯೆಲ್ಲೋ ಕಲರ್ ಆಗ್ಬಿಡುತ್ತೆ. ಆ ಹೂವು ಬಾಡಿ ಸ್ವಲ್ಪ ಹೊತ್ತಿಗೆ ಪಾಲಿನೇಷನ್ ಆಗಿಲ್ಲ ಅಂದರೆ. ಪಾಲಿನೇಷನ್ ಆಯಿತು ಅಂದರೆ ನಿಮಗೆ ಒಂದು 3-4 ದಿನಕ್ಕೆ ಕಾಯಿ ದೊಡ್ಡದಾಗೋದು ಕಾಣಿಸುತ್ತೆ. ಯಾವುದೇ ಗಿಡದಾಗಾದರೂ ಅಷ್ಟೇ, ಹೀರೆಕಾಯಿ, ತುಪ್ರಿ ಹೀರೆಕಾಯಿ, ಸೋರೆಕಾಯಿ ಪ್ರತಿಯೊಂದರಲ್ಲೂ ಹ್ಯಾಂಡ್ ಪಾಲಿನೇಷನ್ ಮಾಡಲೇಬೇಕು. ನಾವು ಗಾರ್ಡನ್ನಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ಬೆಳೆಸೋದಲ್ವ, ಪಾಲಿನೇಷನ್ ಆಗುತ್ತೋ ಇಲ್ವೋ ಗೊತ್ತಿರಲ್ಲ ನಮಗೆ. ಆಮೇಲೆ ಇವತ್ತು ಒಂಚೂರು ಬೆಂಡೆಕಾಯಿ ಇದೆ, ರೆಡ್ ಬೆಂಡೆ, ಇದು ರೆಡ್ ಬೆಂಡೆ, ಅದನ್ನು ಕೀಳ್ತಾ ಇದ್ದೀನಿ. ರೆಡ್ ಬೆಂಡೆನೂ ಈ ಸರಿ ಚೆನ್ನಾಗೇ ಬಿಟ್ಟಿದ್ದಾವೆ. ಗಿಡಗಳು ಸ್ವಲ್ಪ ಎಲೆಗಳು ಕಮ್ಮಿ ಇದ್ರೂ ಕಾಯಂತೂ ದಿನ ಇರ್ತವೆ. ನೀವೂ ಕಾಯಿ ಅಷ್ಟೇ, ರೆಡ್ ಬೆಂಡೆ ಉದ್ದ ಜಾಸ್ತಿ ಆಗಲ್ಲ, ದಪ್ಪ ಇರುತ್ತೆ ದುಂಡುಗೆ. ನಾವು ನೋಡ್ಕೊಂಡು ಸೈಜು ಇವಾಗ ಕರೆಕ್ಟಾಗಿದೆ ಅಂತ ಅಂದಾಗ ಹಾರ್ವೆಸ್ಟ್ ಮಾಡ್ಕೊಂಬಿಡ್ಬೇಕು. ಒಂದಿನ ಎರಡು ದಿನ ಬಿಟ್ರೂ ಬೆಂಡೆಕಾಯಿ ಬಲ್ತೋಗುತ್ತೆ, ತಿನ್ನೋಕ್ಕೆ ಬರಲ್ಲ, ಆ ಥರ ಆಗ್ಬಿಡುತ್ತೆ. ಗ್ರೀನು ಅಷ್ಟೇ, ನಾನು ಇನ್ನೂ ಒಂದಿನ ಬೆಳೆಯೋಕ್ಕೆ ಬಿಡಲ್ಲ. ಅದು ಯಾವುದೋ ಅಪ್ಪಿತಪ್ಪಿ ಆಗಿರೋದು ಒಂಚೂರು ದೊಡ್ಡದಾಗಿರುತ್ತೆ, ನಾನು ಎಳೆದ್ರಲ್ಲೇ ಕಿತ್ಬಿಡ್ತೀನಿ ಜಾಸ್ತಿ. ಒಂದೆರಡು ದಿನ ಬಿಟ್ರೂ ಅದು ಬೀಜ ಆಗಿ ಆಮೇಲೆ ವೇಸ್ಟ್ ಆಗುತ್ತಲ್ಲ ಅನ್ನೋದಕ್ಕೆ ಒಂದಿನ ಮುಂಚಿತವಾಗೆ ನಾಳೆಗೆ ಏನಾದ್ರು ಕೆಲಸ ಇದ್ದರೆ ಮರ್ತೋಗ್ಬಿಡ್ತೀನಲ್ಲ ಅನ್ನೋದಕ್ಕೆ ನೋಡಿದಾಗ ಕಿತ್ಬಿಡ್ತೀನಿ ನಾನು. ಈ ಥರ ಬೆಂಡೆಕಾಯಿ ಅಷ್ಟೇ, ಬದನೆಕಾಯಿನೂ ಅಷ್ಟೇ, ತುಂಬ ಬಲಿಯಾಗಿ ಬಿಡಬಾರ್ದು, ಬೀಜ ಆಗ್ಬಿಡುತ್ತೆ. ನೋಡಿ ನೋಡಿ ಸ್ವಲ್ಪ ಎಳೆದ್ರಲ್ಲೇ ಕಿತ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ನಮಗೆ ಯೂಸು ಆಗುತ್ತೆ. ಆ ಥರ ಮಾಡ್ಬೋದು. ಬೆಂಡೆಕಾಯಿ ಇವಾಗ ನಮಗೆ ದಿನ ಒಂದು 5-6 ಸಿಕ್ಕರೆ ಅವನ್ನ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು ಒಂದು 6 ದಿನ 7 ದಿನಕ್ಕೆ ನೋಡಿ, ಒಂದು ದಿನಕ್ಕೆ 5 ಕಾಯಿ ಸಿಕ್ತಲ್ವ, ನಾಳೆ ಒಂದು 5 ಸಿಕ್ತು ಅಂದರೆ ಅಷ್ಟಾಗುತ್ತೆ. ಒಂದು ವಾರಕ್ಕೆ ನಮಗೆ ಒಂದು ಮನೆಗೆ ಆಗೋಷ್ಟು, 4 ಜನಕ್ಕಾಗೋಷ್ಟು ಪಲ್ಯನೋ ಸಾಂಬಾರಿಗೋ ಹಾಕ್ಬೋದು, ಆ ಥರ ಆಗುತ್ತೆ. ಇದು ನಾನು ಗ್ರೋ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ ಗಿಡ, ಆದರೆ ಕಾಯಿ ಕಮ್ಮಿ ಇದೆ. ಇದಕ್ಕೆ ಜಾಗ ಜಾಸ್ತಿ ಸಿಕ್ಕಿದೆ, ಗಿಡ ಮಾತ್ರ ದೊಡ್ಡದಾಗಿ ಬೆಳೆದಿದೆ. ಅದೇ ನಾನು 12 ಇಂಚ್ ಪಾಟಲ್ಲಿ ಇಟ್ಟಿರೋವು ಇದೇ ಥರ 1-2 ಕಾಯಿ ಬಿಡ್ತಾ ಇದ್ದಾವೆ. ನನಗೆ ಚಿಕ್ಕದ್ರಲ್ಲೇ ಚೆನ್ನಾಗಿದ್ದಾವೆ ಅಂತ ಅನ್ನಿಸ್ತು, ಇಷ್ಟು ದೊಡ್ಡ ಬ್ಯಾಗ್ ವೇಸ್ಟು ಅನ್ನಿಸ್ತು. ಗಿಡ ಮಾತ್ರ ಹೆಲ್ದಿ, ಉದ್ದ ಜಾಸ್ತಿ ಬೆಳೆಯುತ್ತೆ ಅಷ್ಟೇ, ಕಾಯಿ ಅಷ್ಟೇ ಬಿಡುತ್ತೆ. ಇಲ್ಲಿ ತುಪ್ರಿ ರೇಖೆ ಬಳ್ಳಿ ಇಲ್ಲೊಂದು ಹಬ್ಸಿದ್ದೀನಿ. ಇದಕ್ಕೊಂಚೂರು ಇದು ಮೋಡ ಆಗಿದೆ ಇವತ್ತು, ಮೋಡ ಆಗಿದ್ರೂ ಮಳೆ ಬರುತ್ತೆ ಅನ್ನೋ ಇದಕ್ಕೆ ನಾವು ನೀರು ಕೊಟ್ಟಿಲ್ಲ. ಆಮೇಲೆ ಇಲ್ಲೊಂದು ಬದನೆಕಾಯಿ ಇದೆ, ಇದು ಗ್ರೋ ಬ್ಯಾಗಲ್ಲಿದೆ. ಇದು ತುಂಬ ಉದ್ದ ಬಿಡುತ್ತೆ ಗಿಡ, ತುಂಬ ಉದ್ದ ಆಗುತ್ತೆ, ಕಾಯಿನೂ ಚೆನ್ನಾಗಿರುತ್ತೆ ಅದರದ್ದು. ಬೇಗ ಎಷ್ಟು ದಪ್ಪ ಕಾಯಿ ಆದ್ರೂ ಬೀಜ ಇರಲ್ಲ, ಟೇಸ್ಟ್ ತುಂಬ ಚೆನ್ನಾಗಿದೆ. ಎರಡೇ ಥರ ಇರೋದು ನನ್ನ ಹತ್ರ ಇವಾಗ ಬದನೆಕಾಯಿಲಿ.
ಆಮೇಲೆ ಇಲ್ಲೂ ಅಷ್ಟೇ ತುಪ್ಪರಿ ಹೀರೆಕಾಯಿ, ಹೀರೆಕಾಯಿ ಎಲ್ಲ ಹಾಕಿದ್ದೀನಿ. ಆಮೇಲೆ ಇವತ್ತಿನ ವಿಡಿಯೋದಲ್ಲಿ ಏನು ಅಂದರೆ ಮುಖ್ಯವಾಗಿ ಇದು ಚಿಂತಾಮಣ ಚೆಂಡು ಹೂವು ಕಟಿಂಗ್ ನೋಡಿ. ಕಟಿಂಗ್ ಇಟ್ಟರೂ ಬಂದ್ಬಿಡುತ್ತೆ ಇದು. ನಿಮಗೆ ಬೀಜನೂ ಇಲ್ಲ ಅಂದಾಗ ಎಲ್ಲನ ಕಟಿಂಗ್ ಸಿಕ್ಕರೂ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಒಂದು ಗಿಡ ಇದೆ ಅಂದಾಗ ಕಟ್ ಮಾಡಿ ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ಗಿಡ ಮಾಡ್ಕೋಬೋದು. ನೀರಲ್ಲೂ ಇಟ್ಕೋಬೋದು, ಆಮೇಲೆ ಮಣ್ಣಲ್ಲೂ ಇಟ್ಕೊಳ್ಳೋದು ತೋರಿಸ್ತೀನಿ ನಿಮಗೆ. ಅಂದರೆ ನೀರಲ್ಲಿಟ್ಟರೆ ಡೈಲಿ ನೀರು ಬದಲಾಯಿಸ್ಬೇಕು, ಬೇರು ಬರುತ್ತೆ. ಬೇರು ಇದು ಚೆಂಡು ಹೂವಿನ ಗಿಡಕ್ಕೆ ಬೇರು ಬೇಗನೆ ಬರುತ್ತೆ. ನೀರಲ್ಲಿ ಬೇರು ಬಂದಾಗೂ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇವಾಗ ನಾನು ಒಂದು 4 ಕಟಿಂಗ್ ಇಟ್ಟಿದ್ದೀನಿ. ಅದರಲ್ಲಿ 2 ಹೊರಗಡೆ ಇಡ್ತೀನಿ ಮಣ್ಣಲ್ಲಿ, ಇನ್ನು 2 ನೀರಲ್ಲಿ ಇಡ್ತೀನಿ. ಈ ಥರ ಇಟ್ಬಿಟ್ಟು ನೋಡಿಸ್ತೀನಿ ನಿಮಗೆ. ಅದಾದಮೇಲೆ ತಿರ್ಗಾ 3 ದಿನಕ್ಕೆ ಅದು ಸೆಟ್ಟಾಗಿರೋದು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಚೆಂಡು ಹೂವಿನ ಗಿಡಗಳು ಕಟಿಂಗಿಂದನೂ ಬೆಳೆಸ್ಕೋಬೋದು. ನೋಡಿ ಇಷ್ಟು ಚಿಕ್ಕ ಕಟಿಂಗು ನಾನು ಇಟ್ಟರೂ ಬರುತ್ತೆ. ಇದನ್ನು ನಾನು ತಗೊಂಡೋಗಿ ಒಂದು ಯಾವ್ದಾದ್ರು ಪಾಟಲ್ಲಿ ಸೈಡಲ್ಲೋ ಅಥವಾ ಬೇರು ಬರೋ ತನಕ ಇಟ್ಟರೆ ಸರಿ ಹೋಗುತ್ತೆ. ನೋಡಿ ಈ ಥರ ಬೇರೆಲ್ಲ ಪಕ್ಕದಲ್ಲಿ ಪಾಟಲ್ಲಿ ಸಿಗಿಸ್ಬಿಟ್ರೆ ಸಾಕು. ಹೆಂಗೋ ಮಳೆ ಬರ್ತಾ ಇರುತ್ತಲ್ವ, ಇಲ್ಲ ದಿನ ನೀರು ಹಾಕ್ತಿರ್ತೀವಲ್ಲ, ಯಾವುದಕ್ಕಾರೂ ಅದು ನಿಧಾನವಾಗಿ ಬೇರು ಬಿಟ್ಕೊಂಡು ಗಿಡ ಚಿಗುರುತ್ತೆ. ಮೇಲ್ಗಡೆ ಮಾತ್ರ ಒಂದೆರಡು ಎಲೆ ಇಡಿ, ಮಿಕ್ಕಿದ ಎಲೆ ಎಲ್ಲ ತೆಗೆದುಬಿಟ್ರೆ ಸಾಕು. ಇವಾಗ ಇಟ್ಟಿದ್ದೀನಿ ನೋಡಿ. ಇಟ್ಟಾದ್ಮೇಲೂ ನೆಕ್ಸ್ಟು ಇದು ನೆಕ್ಸ್ಟು ನೋಡಿ ಒಂದು ವಾರಕ್ಕೆ ಅದು ನೋಡಿಸ್ತಾ ಇರೋದು ನಾನು. ಅದು ನೋಡಿ ಸೆಟ್ಟಾಗಿದೆ, ಎಲೆ ಹೊಸ ಎಲೆನೂ ಒಂದು ಬಂದಿದೆ. ಈ ಥರ ಆಗುತ್ತೆ. ಆಮೇಲೆ ಇಲ್ಲಿ ನೀರಲ್ಲಿ ಇಟ್ಟಿದ್ದೀನಲ್ಲ, ಒಂದು ವಾರಕ್ಕೆ ಯಾವ ಥರ ಬೇರು ಬಂದಿದೆ ಅಂತ ತೋರಿಸ್ತೀನಿ. ಈ ಥರ ಬೇರು ಬಂದಾಗ ನೀವು ಬೇರೆ ಪಾಟಲ್ಲಿ ರಿಪಾಟ್ ಮಾಡ್ಕೊಂಡ್ರೆ ಅದು ಒಂದು ಗಿಡ ಆಗುತ್ತೆ. ಸುಮಾರು ಒಂದು ದೊಡ್ಡ ಕಟಿಂಗ್ ತೊಗೊಂಡ್ರೆ 4 ಗಿಡ ಮಾಡ್ಕೋಬೋದು. ನೋಡಿ ಬೇರೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಇವಾಗ ಇದನ್ನು ನಾವು ಪಾಟಲ್ಲಿ ರಿಪಾಟ್ ಮಾಡ್ಕೊಂಡ್ರೆ ಈ ಗಿಡ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ. ಬೆಳ್ಳಗಿದೆ ಬೇರು ಇದ್ರದ್ದು, ತುಂಬ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಆಮೇಲೆ ಇಷ್ಟು ಬದನೆಕಾಯಿ ಸಿಕ್ಕಿದೆ ಒಂದು ವಾರಕ್ಕೆ, ಇದು ಒಂದು ದಿನಕ್ಕಾಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.